ಬಿಟ್ಟರೆ ಅವ್ರಿಗೇನು ನೆಟ್ಟಗೆ
ಅಲ್ಲಲ್ಲ, ಕಾಂಗ್ರೆಸ್ ಟೀಮಿಗೆ ಸೇರ್ತಿದ್ದಾರೆ ಯತ್ನಾಳು. ಹಂಗಾಗಿ ಕಾಂಗ್ರೆಸ್ ಕಡೆಯಿಂದ ಇವತ್ತು ಇದಾಗಿ ಬಿಜೆಪಿ ಮೇಲೆ, ನಾಯಕರ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾರೆ ಅಂತ.
ನೋಡ್ರಿ, ಯತ್ನಾಳು ಕಾಂಗ್ರೆಸ್ಸಿಗೆ ಬೈದಷ್ಟು BJPಯವ್ರು ಯಾರೂ ಬೈದಿಲ್ಲ, ಈಗಲೂ ಬೈತಾನೆ ಇದ್ದಾರೆ. ಯತ್ನಾಳ್ನ ನೀವು ಆ ರೀತಿ ತಿಳ್ಕೊಳ್ಳೋದೇ ಬೇಡ. ಅವ್ರಿಗೇನಾಗಿದೆ, ಅಲ್ಲಿ ಆ ಚಾಪೆ ಮುಚ್ಕೊಳ್ಬೇಕಲ್ಲ ಹಗರಣನ. ಯಾಕೆಂದ್ರೆ ನಾವು ಸ್ಟ್ರೈಟಾಗಿ ಮಾತಾಡ್ತಾನೆ ಆ ಪುಣ್ಯಾತ್ಮ, ಅದೋ ಇದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪಕ್ಷದ ವಿರುದ್ಧ ಅವತ್ತಿಂದನೂ ಹೇಳ್ತಾ ಇದ್ದಾನೆ. ಅವತ್ತು ಏನು yadiyurappa ವಿಜೇಂದ್ರ ಅವರ ಭ್ರಷ್ಟಾಚಾರನ ಈಗಲ್ಲ, ಅವರು ಒಂದೂವರೆ ವರ್ಷದ ಹಿಂದೆನೇ 2 ವರ್ಷದ ಹಿಂದೆನೇ ಹೇಳ್ತಾನೆ ಇದ್ದರು ಡೈಲಿ. ಬಟ್ ಕರೋನಾದಲ್ಲಿ ಈಗ ನಾವೆಲ್ಲ ಹೇಳ್ದೆ ಕಾಂಗ್ರೆಸ್ನವ್ರು ಹೇಳ್ತಾರೆ ಅಂತ ಎಲ್ಲ ಹೇಳ್ತಾಯಿದ್ರು. ಈ ಕರೋನಾದ್ದು ನೇರವಾಗಿ ಅವ್ರು ಹೇಳಿರ್ತಕ್ಕಂಥದ್ದು 100ಕ್ಕೆ 100 ಸತ್ಯ, 100ಕ್ಕೆ 100 ಸತ್ಯ. ಅದು ನಡೆದಿರ್ತಕ್ಕಂಥದ್ದು ಸತ್ಯ, ಎಲ್ಲವೂ ಆಗಿರ್ತಕ್ಕಂಥದ್ದು ಸತ್ಯ. ಅದರಲ್ಲಿ ಯಾರು ಕಾಂಗ್ರೆಸ್ನವರು ಇನ್ನೊಬ್ಬರು ಅವರು ಇವರು ಇದ್ದಾರೆ ಅಂತಲ್ಲ. ಕಾಂಗ್ರೆಸ್ನವ್ರು ಏನು ಗೊತ್ತಿಲ್ಲ ಇವ್ರು ದುಡ್ಡು ಹೊಡೆದಿದ್ದು ಎಲ್ಲರಿಗೂ ಗೊತ್ತು. ಬಟ್ ನಮಗೆ ನಾವು ಹೇಳಿದ್ರೆ ಜನ ಇಲ್ಲ ಇಲ್ಲ ಅದು ಹಂಗಾಗಿಲ್ಲ ಹಿಂಗೆ BJPಯವ್ರು ಭಾಳ ಒಳ್ಳೆಯವರು, ನರೇಂದ್ರ ಮೋದಿಯವರು ವಿಶ್ವನಾಯಕ ಅವರು, ಅವ್ರಿಗೆ ವಿಶ್ವಮಟ್ಟದಲ್ಲಿ ಭಯಂಕರ ಗೌರವ ಇದೆ, ನೀವು ಕಾಂಗ್ರೆಸ್ನವ್ರು ಸುಳ್ಳು ಹೇಳ್ತೀರ ಅಂತಾರಲ್ಲ. ಈಗ ಮೋದಿಯವರು ಈಗ ಎಲ್ಲ ಹಗರಣಗಳೇನು ಸ್ವಲ್ಪ ಇದಾವ? ನಾ ಕಾವುಂಗ ನಾ ಕಾನೆದುಂಗ ಎಲ್ಲಿ?
ಸರ್, ಈಗ ಅಧ್ಯಕ್ಷರೇ, ಜಿಲ್ಲಾ ಸಚಿವರ ಬಗ್ಗೆ ಚೆಕ್ ಬೌನ್ಸ್ ಪ್ರಕರಣದ ಆದೇಶ ಆಗಿದೆ. ಬಿಜೆಪಿ ಅವರು ಕೈ ಬೀಳಬೇಕು ಸಚಿವ ಸ್ಥಾನದಿಂದ ಅಂತಿದ್ದಾರೆ. ನೀವು ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಏನ್ ಹೇಳ್ತೀರಿ?
ನೋಡ್ರಿ, ಅದೆಲ್ಲ ಅವ್ರವ್ರ ವ್ಯವಹಾರ, ಅವ್ರ ಕತೆಗಳು, ಅದು ಪರ್ಸ್ನಲ್ ಮ್ಯಾಟ್ರು, ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಆಯಿತಾ?
ಸರ್, ಅಲ್ಲಲ್ಲ ಸರ್, ಈಗ
ಹೇಳ್ತಾರೆ BJPಯವರು. ಈಗ RTGSನಲ್ಲಿ ವಿಜೇಂದ್ರರ ಇದು ತಗೊಂಡ್ರಲ್ಲ ಭ್ರಷ್ಟಾಚಾರದ ಹಣನ, ಮತ್ತು ಅವತ್ತು ಯಾಕೆ ರಾಜೀನಾಮೆ ಕೊಡಲಿಲ್ವ? ಅವತ್ತು ನಾವು ಕೇಳಿದ್ರು ರಾಜೀನಾಮೆ ಕೊಡ್ರಿ ಅಂತ, yadiyurappa ಕೊಟ್ರಾ? RTGSನಲ್ಲೇ ತಗೊಂಡ್ರಲ್ರಿ.
ಸರ್, ಈಗ ಬಿಜೆಪಿ ಅವರು ಮಾಡ್ತಾರೆ.
ಜೈಲಿಗೆ ಹೋಗಿ ಅದು ಬೇರೆ ಕೇಸು, ಇದು ಬೇರೆ ಕೇಸು.
ಹಂಗಾರೆ ಎಲ್ಲ.
ಕಲ್ಲಡ್ಕ ಪ್ರಭಾಕರ್ ಭಟ್ರದ್ದು ಏನು ಕಲ್ಲಡ್ಕ ಪ್ರಭಾಕರ್ ಭಟ್ರ ಹೇಳಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅಲ್ಲ, ನಾನೀಗ ಅದನ್ನೇ ಹೇಳಿರೋದು.
ಅಲ್ಲಲ್ಲ, ನಿಮ್ಮ ಅನಿಸಿಕೆ ಏನು?
ಅಲ್ಲ ರೀ, ಈಗ ಮೋದಿನೇ
ಅಲ್ಲಲ್ಲ ಸರ್, ನಿಮ್ಮದೇ ಸರ್ಕಾರ ಅಷ್ಟು ಪ್ರಚೋದನಾಕಾರಿಯಾಗಿ ಹೇಳಿಕೆ ಕೊಟ್ಟ ವ್ಯಕ್ತಿ ಬಗ್ಗೆ ನಿಮ್ಮದೇ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡೋಣ ಅಂತ ಕೋರ್ಟಿಗೆ ಬರ್ತದೆ. ಹಾಗಾದ್ರೆ ಇಡೀ ಸಮಾಜಕ್ಕೆ, ಅಲ್ಲಲ್ಲ, ಇಡೀ ಸಮಾಜಕ್ಕೆ ಹಂಗಾರೆ ನೀವು ಏನು ಮೆಸೇಜ್ ಕೊಡೋಕೆ ಹೊರಟಿದ್ದೀರಿ?
ಅಲ್ಲಲ್ಲ, FIR ಆಗಿದೆ.
ನಿಮ್ಮ ಸರ್ಕಾರ ಏನು ಮೆಸೇಜ್ ಕೊಡುತ್ತೆ?
ಯಾವುದು?